ಹಾಯ್, ಇವತ್ತು ನಾನು ರವಾದ ಇಡ್ಲಿ ಮಾಡತ್ತೀನಿ ರೀ. ಅದ್ರ ಜೊತೆ ನಾನು ಚಟ್ನಿ ಸಾಂಬಾರು ಮಾಡತ್ತೀನಿ ರೀ. ಇದು ರವಾದ ಇಡ್ಲಿ ಅಕ್ಕಿ ನೆನ್ಸಕ್ಕಿಂತ ಈ ಥರ ರವಾದ ಇಡ್ಲಿ ಮಾಡಿದ್ರೆ ಈ ಥರ ಮೃದು ಸಾಫ್ಟ್ ಸ್ಪಂಜಿ ಆಗಿರ್ತದೆ ರವಾದ ಇಡ್ಲಿ. ಅಕ್ಕಿ ನೆನ್ಸೋದೇ ಬೇಡ್ರಿ, ರವಾ ಇತ್ತಂದ್ರೆ ಸಾಕು, ಎಷ್ಟು ಮಸ್ತಾಗಿ ಇಡ್ಲಿ ಬರ್ತವ್ರಿ. ಅದ್ರ ಜೊತೆ ತಿನ್ನಕಂತ ಹೇಳಿ ನಾನು ಶೇಂಗಾ ಚಟ್ನಿ ಮಾಡೀನಿ ರೀ. ನಮ್ಮ ಮನ್ಯಾಗಂತೂ ಶೇಂಗಾ ಚಟ್ನಿ ಇಷ್ಟಪಡ್ತಾರೆ ಎಲ್ಲರೂ. ಕೊಬ್ಬರಿ ಚಟ್ನಿ ಅಂತೂ ಮಾಡೋದಿಲ್ರಿ ನಾನು. ಶೇಂಗಾ ಚಟ್ನಿ ಮಾಡಿ ನೋಡ್ರಿ ಅಂತ ಭಾಳ ಟೇಸ್ಟ್ ಇರ್ತೈತ್ರಿ. ಮತ್ತು ಅದ್ರ ಜೊತೆ ನಾನು ಸಾಂಬಾರು ಕೂಡ ಮಾಡೇನಿ ರೀ. ಇಡ್ಲಿ ಜೊತೆ ಸಾಂಬಾರು ಇದ್ರೇ ಇಡ್ಲಿ ಟೇಸ್ಟ್ ರೀ. ಈ ಥರ ಇಡ್ಲಿ ಚಟ್ನಿ ಮತ್ತು ಸಾಂಬಾರು ರೆಸಿಪಿನ ಇವತ್ತು ಮಾಡತ್ತೀನಿ ರೀ. ಹೆಂಗೆ ಮಾಡೋದಂತ ನೋಡೋಣ್ರಿ. ನಾನು ನಿನ್ನೆನೇ ಸ್ವಲ್ಪ ಉದ್ದಿನ ಬೇಳೆ ನೆನ್ಸಿಟ್ಕೊಂಡಿದ್ದೆ ರೀ. ಆಮೇಲೆ ರವಾನು ನೆನೆಸಿ ಅದ್ರಾಗ ರುಬ್ಬಿ ಹಾಕೊಂಡಿನಿ ರೀ. ಈ ಥರ ಉಬ್ಬಿ ಬರ್ತೈತ್ರಿ ಅದು ರವಾ. ಮತ್ತು ಸೋಡಾ ಗಿಡ ಏನೂ ಹಾಕೋದಿಲ್ಲ ರೀ. ಹಾಗೆ ಎಷ್ಟು ಚಂದಾಗಿ ಉಬ್ತೈತ್ರಿ. ಅಕ್ಕಿದು ಅಂತ ನಾವು ನೆನೆಸ್ತೇವೆ, ಸೋಡಾ ಹಾಕ್ತೇವೆ ರೀ, ಇದು ಹಾಕೋದಿಲ್ಲ ರೀ. ಅಟ್ಟು ಮಸ್ತಾಗಿ ಇರ್ತೈತ್ರಿ. ಸ್ವಲ್ಪ ಉಪ್ಪು ಹಾಕೊಂಡು ಕಲ್ಸ್ಕೊಳತ್ತೀನಿ ರೀ. ಅದನ್ನ ನೀಟಾಗಿ ಕಲ್ಸ್ಕೊಬೇಕು. ಈ ಹದಕ್ಕೆ ಬರ್ಬೇಕ್ರಿ ಅದು. ಇದನ್ನ ಮುಚ್ಚಿಟ್ಟು ಸೈಡಿಗೆ ಎತ್ತಿಡೋಣ್ರಿ. ಇಲ್ಲಿ ಇಡ್ಲಿ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲೊಂದು ಅರ್ಧ ನಿಂಬೆ ಹಣ್ಣು ಹಾಕ್ಬೇಕ್ರಿ ಇಡ್ಲಿ ಕುಕ್ಕರ್ಗೆ. ಇಡ್ಲಿ ಪ್ಲೇಟ್ ತೊಗೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ ಅದ್ರಾಗ. ಈ ಥರ ಸವರ್ಕೋಬೇಕ್ರಿ, ಅಂದ್ರೆ ಇಡ್ಲಿ ಅಂಟಲ್ರಿ ಅದಕ್ಕೆ ಒಟ್ಟ. ಈಗ ನಾ ಅದು ಹಾಕ್ಕೊಳತ್ತೀನಿ ರೀ. ಇದು ಇಡ್ಲಿ ಮಿಶ್ರಣ ರೀ. ಒಟ್ಟು ಹಾಕೊಂಡು ಫಿಲ್ಲಪ್ ಮಾಡ್ಕೊಂಡು ಒಮ್ಮೆ ಎತ್ತಿಡೋದ್ರಿ ಅದ್ರೊಳಗೆ ರೀ. ಒಂದು ಮೂರು ಪ್ಲೇಟ್ ಅದಾವ್ರಿ ಇವು. ಮೂರು ಪ್ಲೇಟ್ ಹಚ್ಚೀನಿ ರೀ. ಈಗ ಮುಚ್ಚಳ ಮುಚ್ಚುವಂತ್ರಿ. ಈಗ ಇಡ್ಲಿ ಆಗುವಷ್ಟೊತ್ತಿಗೆ ನಾವು ಸಾಂಬಾರು ರೆಡಿ ಮಾಡ್ಕೊಂಡು ಫಸ್ಟ್ ತೊಗರಿಬೇಳೆ ಹಾಕೊಂಡಿನಿ ರೀ, ಟಮಾಟಿ ರೀ, ಒಂದು ಉಳ್ಳಾಗಡ್ಡಿ ರೀ, ಸ್ವಲ್ಪ ಅರಿಶಿನ ಹಾಕೊಂಡಿನಿ ರೀ. ಅದ್ರಲ್ಲಿ ಅರಿಶಿನ ಹಾಕೊಂಡು ನಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು ರೀ. ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು ರೀ. ಆಮೇಲೆ ಸ್ವಲ್ಪ ಕೆಂಪು ಖಾರ ಹಾಕ್ಕೊಂಡಿದ್ದೀನಿ ರೀ. ಖಾರ ಜಾಸ್ತಿ ಐತಂದ್ರೆ ಒಂದೇ ಚಮಚ ಹಾಕೀನಿ ರೀ. ಸ್ವಲ್ಪ ಉಪ್ಪು ಹಾಕಿ ಮುಚ್ಚಳ ಮುಚ್ಚಬೇಕು ರೀ ಅದನ್ನು. ಈಗ ಗ್ಯಾಸ್ ಮೇಲೆ ಇಡೋಣಂತ್ರಿ. ಆ ಕಡೆ ಇಡ್ಲಿನೂ ರೆಡಿ ಆಗತ್ತವ್ರಿ, ಈ ಕಡೆ ಸಾಂಬಾರಕ್ಕೂ ರೆಡಿ ಮಾಡಕತ್ತೀನಿ ರೀ. ಅಷ್ಟು ಅವು ಎರಡು ಆಗೋಷ್ಟೊತ್ರ ನಾ ಈ ಕಡೆ ಚಟ್ನಿ ಮಾಡ್ತೀನಿ ರೀ. ಈಗ ಚಟ್ನಿಗೆ ಒಂದು 8 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ ಅದು. ಹಸಿಮೆಣ್ಸಿನ್ಕಾಯಿ ಚೆಂದಾಗಿ ಹುರ್ಕೋಬೇಕ್ರಿ ಮೊದಲು. ಈ ಥರ ಚೆಂದಾಗಿ ಹುರಿದು ಅಂದ್ಬಳಕ ಸ್ವಲ್ಪ ಅದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ್ರಿ. ನಾ ಇಲ್ಲಿ ಪ್ಲೇಟ್ದಾಗ ಹಾಕತ್ತೀನಿ ರೀ. ಈಗ ಚಟ್ನಿ ಮಾಡ್ತೀನಿ ರೀ ನಾ. ಚಟ್ನಿಗೆ ಅಂತ ಹೇಳಿ ಶೇಂಗಾ ತೊಗೊಂಡ್ರಿ. ಸೊಟ್ಟಿ ತೆಗಿಬೇಕ್ರಿ. ತೆಗ್ದೀನಿ ರೀ ನಾ ಈಗೆಲ್ಲ.
ಈ ಥರ ತಕ್ಕೊಂಡೆ ಅಂದ್ರೆ ಒಂದು ಮಿಕ್ಸಿ ಜಾರ್ ತೊಗೊಳೋದ್ರಿ. ಮಿಕ್ಸಿ ಜಾರಿಗೆ ರೀ ಇವೇನು ಶೇಂಗಾ ಹುಚ್ಚಿಟ್ಟೇವಲ್ರಿ, ಇವು ಹಾಕೊಂಬಂದ್ರಿ ಚಟ್ನಿ ರೀ. ಶೇಂಗಾ ಚಟ್ನಿ ಟೇಸ್ಟ್ ಇರ್ತೈತ್ರಿ. ಆಮೇಲೆ ಮೆಣಸಿನ್ಕಾಯಿ ಹಾಕಿದೆ ರೀ, ಬೆಳ್ಳುಳ್ಳಿ ರೀ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸ್ವಲ್ಪ ಕೊಕೊನಟ್ ರೀ ಪೌಡ್ರ್ ಬರತ್ ಸಿಗ್ತೈತ್ರಿ ಇದು ಕೊಕೊನಟ್ ಪೌಡ್ರ್. ಕೊಕೊನಟ್ ಪೌಡ್ರ್ ಹಾಕ್ಕೊಂಡೇನಿ ರೀ, ರುಬ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ನೀರು ಹಾಕೊಂಡು ಇನ್ನೊಂದು ಸ್ವಲ್ಪ ರುಬ್ಕೊಂಡೆ ರೀ. ಇದು ಭಾಳ ಗಟ್ಟಿ ಆಗೈತ್ರಿ, ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ರುಬ್ಕೊಳ್ಳೋದ್ರಿ. ಈಗ ಕರೆಕ್ಟ್ ಬಂದೈತೆ ನೋಡ್ರಿ. ಈ ಥರ ಬರ್ಬೇಕ್ರಿ ಇದು ಚಟ್ನಿ. ಇದು ರೆಡಿ ಆಗೈತ್ರಿ. ಇದನ್ನೊಂದು ಬೊಗಣಿಗೆ ಹಾಕೊಳ್ಳೋದು ಸಣ್ಣದು ಹಾಕೊಂಡು ಒಗ್ಗರಣೆ ಹಾಕೊಂಡ್ರಿ. ಸ್ವಲ್ಪ ಉಪ್ಪು ಹಾಕೊಂಡೇರಿ ನಾ. ಉಪ್ಪು ನಮ್ಗೆ ಹೆಂಗೆ ಎಷ್ಟು ಟೇಸ್ಟ್ ಬೇಕು ಅಷ್ಟು ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕೊಂಡೇರಿ. ಜೀರಿಗೆ ರೀ, ಸಾಸ್ವೆ ರೀ, ಚಟಪಟ ಅನ್ನೋಣ ಸ್ವಲ್ಪ ಕರಿಬೇವಿನ ಎಲೆ ಹಾಕೋದ್ರಿ. ಎರಡು ಒಣ ಮೆಣಸಿನ್ಕಾಯಿ ಹಾಕೀನಿ ನಾ. ಈ ಚಂದಾಗಿ ರೆಡಿ ಆಗೈತ್ರಿ ಒಗ್ಗರಣೆ. ಇದ್ರೊಳಗೆ ಹಾಕೊಂಬ್ರಿ ಒಗ್ಗರಣೆ. ಶೇಂಗಾ ಚಟ್ನಿ ಒಳಗೆ ಒಗ್ಗರಣೆ ಹಾಕೊಂಡೇವ್ರಿ. ಈಗ ನೋಡ್ರಿ ಹೆಂಗೆ ಬಂದೈತ್ರಿ ಚಟ್ನಿ. ಹೋಟೆಲ್ನಾಗ್ನು ಇದೇ ಮಾಡ್ತಿರ್ತಾರ್ರಿ. ಇದು ತಿನ್ನಕ್ಕೂ ಟೇಸ್ಟ್ ಇರ್ತೈತಿ. ಅಷ್ಟೊತ್ತಿಗೆ ಆಗಲೇ ಇಲ್ಲಿ ಬ್ಯಾಳಿ ಕುದ್ದವ್ರಿ. ಈಗ ಚಟ್ನಿ ರೆಡಿ ಐತ್ರಿ, ಬ್ಯಾಳಿನೂ ಕುದ್ದವ್ರಿ ನೋಡ್ರಿ. ಇಷ್ಟೇ ಕುದಿಬೇಕ್ರಿ, ಭಾಳ ಕುದಿಬಾರ್ದ್ರಿ ಬ್ಯಾಳಿ. ಈಗ ಒಗ್ಗರಣೆ ಹಾಕೊಳ್ಳೋಣಂತ್ರಿ ಬ್ಯಾಳಿ. ಮೊದ್ಲು ಎಣ್ಣೆ ಹಾಕೊಳ್ಳೋಣ್ರಿ. ಒಂದು 2ರಿಂದ 3 ಚಮಚ ಎಣ್ಣೆ ಹಾಕೊಳ್ಳೋದ್ರಿ. ಜೀರಿಗೆ ಹಾಕೊಂಡೇರಿ, ಸಾಸ್ವಿ ಜೀರಿಗೆ ಹಾಕೊಳ್ಳೋದ್ರಿ. ಇದು ಚಟಪಟ ಅನ್ಬೇಕ್ರಿ ಮೊದಲು. ಚಟಪಟ ಅನ್ಬೇಕ್ರಿ, ಎಣ್ಣೆ ಕಾಯ್ಬೇಕ್ರಿ. ಆಮೇಲೆ ಬೆಳ್ಳುಳ್ಳಿ ಹಾಕೋಬೇಕ್ರಿ. ಇದು ಬೆಳ್ಳುಳ್ಳಿ ನಾನು ಜಜ್ಜಿಟ್ಕೊಂಡಿದ್ದೆ ರೀ, ಹಾಕೀನಿ ರೀ. ಇದು ಕೆಂಪು ಆಗ್ಬೇಕ್ರಿ ಬೆಳ್ಳುಳ್ಳಿ. ಕೆಂಪು ಇತ್ತಂದ್ರೆ ಸಾಂಬಾರು ಟೇಸ್ಟ್ ಆಗ್ತೈತ್ರಿ. ಕೆಂಪಾಗಿ ಹುರಿಬೇಕ್ರಿ ಇದನ್ನ ಬೆಳ್ಳುಳ್ಳಿ ಮೊದ್ಲು. ಈಗ ನಾವು ಒಗ್ಗರಣೆ ಹಾಕ್ತೇವ್ರಿ ಇದನ್ನ. ಈ ಥರ ಕುದಿಯತ್ ನೋಡ್ರಿ. ಫಸ್ಟ್ ಒಂದು 2 ಸ್ಪೂನ್ ಹಾಕ್ಬೇಕ್ರಿ ಸಾಂಬಾರು. ಆಮೇಲೆ ಅದು ಸ್ವಲ್ಪ ಕುದಿಯತ್ನಾಗ ಏನು ಮಾಡ್ಬೇಕ್ರಿ, ಕುಕ್ಕರ್ದಾಗ ಇರ್ತೈತ್ರಲ್ರಿ ಬ್ಯಾಳೆ ಕುದಿಸೋದು, ಅದಷ್ಟು ಹಾಕ್ಬೇಕ್ರಿ. ಫಸ್ಟ್ ಕ್ಲಾಸ್ ಇಡ್ಲಿ ಜೊತೆ ಸಾಂಬಾರ್ನು ರೆಡಿ ಐತ್ರಿ ಈಗ. ಇದು ಸ್ವಲ್ಪ ಕುದಿ ಬರ್ತಿರ್ತ ಅಂದ್ರ ಕುದಿಯಾಕತ್ತೈತಲ್ರಿ, ಸ್ವಲ್ಪ ಕರಿಬೇವಿನ ಎಲೆ ಹಾಕೋಬ್ರಿ. ಅದ್ರ ಮ್ಯಾಗ ಹಾಕ್ಬೇಕ್ರಿ. ಒಗ್ಗರಣೆ ಒಳಗೆ ಹಾಕಿದ್ರ ಅದ್ರ ಫ್ಲೇವರ್ ಬರಲ್ರಿ ಒಟ್ಟ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದ್ರಿ. ಕೊತ್ತಂಬರಿ ಸೊಪ್ಪು ಕರಿಬೇವಿನ ಎಲೆ ಹಾಕಿದ್ರ ಅದ್ರ ಫ್ಲೇವರ್ ಬಿಡ್ತೈತ್ರಿ ಮತ್ತು ಸಾಂಬಾರ್ ಟೇಸ್ಟ್ ಆಗ್ತೈತ್ರಿ ಅವಾಗ. ಸ್ವಲ್ಪ ತಿರ್ವಾಡ್ಬೇಕ್ರಿ ಚಮಚಲ್ಲಿ. ಎಲ್ಲ ನೀಟಾಗಿ ಆಗೈತಿ ನೋಡ್ರಿ. ನೋಡ್ರಿ, ಸಾಂಬಾರ್ ರೆಡಿ ಐತ್ರಿ. ಇಡ್ಲಿ ಜೊತೆ ತಿನ್ನಕ್ ಸಾಂಬಾರ್ ಕೂಡ ರೆಡಿ ಐತ್ರಿ.
ಈಗ ಸಾಂಬಾರ್ ಎತ್ತಿಡಮ್ರಿ. ಇಡ್ಲಿ ಆಗೈತಿ ನೋಡಮನ್ರಿ. ಇಡ್ಲಿ ಕೂಡ ರೆಡಿ ಆಗೈತ್ರಿ. ಕಡೆ ಇಡ್ಲಿ ರೆಡಿ ಆಗೈತ್ರಿ, ಎತ್ತಿಟ್ಕೊಳಮನ್ರಿ. ಇದು ಒಂದ್ ಚಮಚ ಇಲ್ಲ ಒಂದ್ ಕಡ್ಚಿ ಇರ್ತೈತಲ್ರಿ, ಅದರ್ಲೆ ತೆಗೆದ್ರಿ. ನೋಡ್ರಿ ಹೆಂಗ್ ಬಂದೈತ್ರಿ ಇಡ್ಲಿ. ಸ್ಪಾಂಜಿ ಆಗೈತ್ರಿ ಇಡ್ಲಿ. ಅಕ್ಕಿ ಇಡ್ಲಿಗಿಂತ ಬಿ ರವಾದ ಇಡ್ಲಿ ಟೇಸ್ಟ್ ಇರ್ತೈತ್ರಿ, ಮತ್ತ್ ಸಾಫ್ಟ್ ಕೂಡ ಬರ್ತೈತ್ರಿ. ನೋಡ್ರಿ ಎಷ್ಟ್ ಸ್ಪಂಜಿ ಸ್ಪಂಜಿ ಆಗೈತ್ರಿ. ಅಷ್ಟೇ ಮೃದುವಾಗಿನೂ ಇರ್ತೈತ್ರಿ. ಎಷ್ಟು ಮೃದುವಾಗಿ ಆಗೈತಿ ನೋಡ್ರಿ. ಈ ತರ ಇರ್ತೈತ್ರಿ ಇಡ್ಲಿ. ಇದು ಭಾಳ ಟೇಸ್ಟ್ ಇರ್ತೈತ್ರಿ. ನೀವು ಒಂದ್ಸರ್ತಿ ಮಾಡಿ ನೋಡ್ರಿ ರವಾದ ಇಡ್ಲಿ, ಗೊತ್ತಾಗ್ತೈತ್ರಿ ಎಷ್ಟ್ ಟೇಸ್ಟ್ ಇರ್ತೈತಿ ಅಂತ ಹೇಳಿ. ಅದ್ರ ಜೊತೆ ನಾನು ಈಗ ಚಟ್ನಿ ಏನ್ ರೆಡಿ ಮಾಡ್ಕೊಂಡು ಸರ್ವಿಂಗ್ ಪ್ಲೇಟ್ ಮಾಡ್ಕೊಳತ್ತೀನಿ ರೀ. ನಾ ಈಗ ಚಟ್ನಿ ಹಾಕೊಂಡೆ ರೀ. ನಾ ಈಗ ಅಲ್ಲಿ ಇಡ್ಲಿ ಆಲ್ರೆಡಿ ಸರ್ವಿಂಗ್ ಪ್ಲೇಟ್ ಒಳಗೆ ಚಟ್ನಿ ಹಾಕೊಂಡ್ರಿ. ಈಗ ಸಾಂಬಾರ್ ಕೂಡ ಹಾಕೋತೀನಿ ನೋಡ್ರಿ. ಸಾಂಬಾರ್ ಇಡ್ಲಿ ರೆಸಿಪಿ ಹೆಂಗಾಗೈತೆ ಅಂತ ನನ್ಗೆ ಕಮೆಂಟ್ ಮಾಡ್ರಿ. ಇಷ್ಟ ಆದ್ರೆ ಲೈಕ್ನು ಮಾಡ್ರಿ. ನಮ್ಮ ಮನ್ಯಾಗ ನಾನ್ ಮಾಡೋ ರೆಸಿಪಿ ಎಲ್ಲ ನಮ್ಮ ಮಕ್ಳಿಗೆ ಭಾಳ ಇಷ್ಟ ಆಗ್ತೈತ್ರಿ. ಅವ್ರು ನಾನು ಏನ್ ಮಾಡ್ತೀನಿ ಅವರೇ ಫಸ್ಟ್ ಟೇಸ್ಟ್ ಮಾಡ್ತಾರ.
ಹೌದಾ?